ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ತಾಲೂಕಿನ ಮದಿಹಳ್ಳಿ ಪ್ರಾಥಮಿಕ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ನ್ಯಾಯವಾದಿ ಕಾಡಪ್ಪ ಕುರ್ಬೇಟ್ ಮತ್ತು ಡಾಕ್ಟರ್ ಶಿವಾಜಿ ಗೋಟುರೆ ಉಪಾಧ್ಯಕ್ಷರಾಗಿ ಅವಿರೋಧ ಆಯ್ಕೆಯಾದರು. ಇಂದು ನಡೆದ ಎರಡನೇ ಅವಧಿಯ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಜರುಗಿದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ನ್ಯಾಯವಾದಿ ಕೆಬಿ ಕುರ್ಬೇಟ್ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಡಾಕ್ಟರ್ ಶಿವಾಜಿ ಗೋಟುರೆ ತಲಾ ಒಬ್ಬೊಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಚುನಾವಣಾ ಅಧಿಕಾರಿ ಬಸವರಾಜ್ ತಳವಾರ್ ಅವಿರೋಧ ಆಯ್ಕೆ ಘೋಷಣೆ ಮಾಡಿದ್ರು. ನಂತರ ನಡೆದ ಸರಳ ಸಮಾರಂಭದಲ್ಲಿ ನೂತನ ಅಧ್ಯಕ್ಷ, ಉಪಾಧ್ಯಕ್ಷರಿಗೆ ಮತ್ತು ನಿರ್ಗಮಿತ ಅಧ್ಯಕ್ಷ ಕೆಎಲ್ ಜಿನ್ರಾಳೆ ಮತ್ತು ಭೀಮಸೇನ್ ಬಾಗಿ ಇವರಿಗೆ ಸತ್ಕರಿಸಿ ಅಭಿನಂದಿಸಲಾಯಿತು. ಅಧ್ಯಕ್ಷ ಕುರ್ಬೇಟ್ ಮಾತನಾಡಿ, ಆಡಳಿತ ಮಂಡಳಿಯ ಸಹಕಾರದೊಂದಿಗೆ ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ರಮೇಶ್ ಕತ್ತಿಯವರ ಮಾರ್ಗದರ್ಶನದಲ್ಲಿ ಸದಸ್ಯರು ಆರ್ಥಿಕವಾಗಿ ಸದೃಢ ಹೊಂದಲು ನೂತನ ಯೋಜನೆಗಳನ್ನು ಜಾರಿಗೊಳಿಸಿ ಮಾದರಿ ಸಂಘವಾಗಲು ಶ್ರಮಿಸುವುದಾಗಿ ಹೇಳಿದರು.
ಹೆಚ್ಚುವರಿ ರೈತರ ಸಾಲವನ್ನು ಹಾಗೂ ಕಾಲ ಕಾಲಕ್ಕೆ ಬರ್ತಕ್ಕಂಥ ಇದು ಆರೋಗ್ಯ ವಿಮೆ ಇರ್ಬೋದು ಅಥವಾ ಇನ್ನುಳಿದ ಹೈನುಗಾರಿಕೆ ಬೇಕಾಗಿರ್ತಕ್ಕಂಥ ನಮ್ಮ ರೈತ ರೈತಾಪಿ ವರ್ಗಕ್ಕೆ ಹಾಗೂ ಇನ್ನೂ ಹೆಚ್ಚಿನ ಹೊಸ ಯೋಜನೆಗಳನ್ನು ತಂದು, ಯಾಕಂತಂದ್ರೆ ಬಿ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಹಿರಿಯರು ರಮೇಶನ ಕತ್ತಿಯವರ ಏನು ಬೇಡಿಕೆಗಳನ್ನ ಯಾವ ನಮ್ಮ ಸಂಸ್ಥೆಗೆ ಒಂದು ಒಳ್ಳೆಯ ರೀತಿಯ ಮಾರ್ಗದರ್ಶನ ಮಾಡಲಿಕ್ಕೆ ಹಾಗೂ ನಮ್ಮ ರೈತರ ಉದ್ಧಾರ ಆಗಲಿಕ್ಕೆ ಹಾಗೂ ನಮ್ಮ ಕಾರ್ಮಿಕ ವರ್ಗಕ್ಕೆ ಏನು ನಮ್ಮ ಸಂಸ್ಥೆಯಿಂದ ಸಣ್ಣ ಪುಟ್ಟ ಸಾಲಗಳಿರ್ಬೋದು ಅಥವಾ ಜಾಮೀನ್ದಾರ ಸಾಲಗಳಿರ್ಬೋದು, ಹೆಚ್ಚಿನ ಠೇವನ್ನು ಪಡೆದುಕೊಂಡು ವಿಶ್ವಾಸವನ್ನು ಪ ಗಳಿಸಿ ಈ ಸಂಸ್ಥೆಯನ್ನು ಉನ್ನತ ಮಟ್ಟಕ್ಕೆ ಏರಿಸ್ತೇನೆ ಅಂತಕ್ಕಂಥ ನಮ್ಮ ಎಲ್ಲ ಆಡಳಿತ ಮಂಡಳಿಯ ಪರವಾಗಿ ಒಂದು ವಿನಂತಿಯನ್ನು ಮಾಡ್ಕೊತೀವಿ.
ನಿರ್ಗಮಿತ ಅಧ್ಯಕ್ಷ ಕೆಎಲ್ ಜಿನ್ರಾಳಿ ಮಾತನಾಡಿ, ಆಡಳಿತ ಮಂಡಳಿಯವರ ಮಾರ್ಗದರ್ಶನದಲ್ಲಿ ಸಹಕಾರಿ ಸಂಘವನ್ನು ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಬಂದಿದ್ದೇವೆ. ಅದರಂತೆ ನೂತನ ಅಧ್ಯಕ್ಷರಿಗೆ ಸಹಕರಿಸಲಾಗುವುದು. ಗ್ರಾಹಕರಿಗೆ ಮತ್ತು ಸದಸ್ಯರಿಗೆ ಸಹಕಾರಿ ತತ್ವದಡಿಯಲ್ಲಿ ಉತ್ತಮ ಸೇವೆ ಸಿಗಲೆಂದು ಕೇಳಿಕೊಳ್ಳಲಾಗುವುದು ಎಂದರು.
ಅಧ್ಯಕ್ಷ ಕಾರ್ಯವನ್ನು ನಮ್ಮ ಆ, ಈ ಸಂಘಕ್ಕೆ ನಮ್ಮ ಕಾರ್ಯವನ್ನು ನೆರವೇರಿಸಿ, ನಮ್ಮ ಇವ ಈ ನನ್ನ ಸಂಘಕ್ಕೆ ನನ್ನ ಅಧ್ಯಕ್ಷ ಸ್ಥಾನವನ್ನು ಬಿಟ್ಟುಕೊಟ್ಟು, ಅದೇ ರೀತಿಯಾಗಿ ನನ್ನ ಸಂಘಟ ಸಂಗಡಿಗರಾದಂಥ ಭೀಮಸೇನ ಬಾಗಿಯವರು ಉಪಾಧ್ಯಕ್ಷ ಸ್ಥಾನಕ್ಕೆ ತನ್ನ ಸ್ಥಾನ ಅವರು ಸಹ ತಮ್ಮ ಸ್ಥಾನವನ್ನು ಬಿಟ್ಟುಕೊಟ್ಟು, ಅವಿರೋಧವಾಗಿ ಇವತ್ತಿನ ದಿವಸ ನಮ್ಮ ಸಹೋದರರಾದಂಥ ಕುರ್ಬೇಟ್ ವಕೀಲರನ್ನು ಹಾಗೂ ಮತ್ತು ಶಿವಾಜಿ ಗೋಟ್ರಿ ಸರನ್ನು ಅವರನ್ನು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನಾಗಿ ಅವಿರೋಧವಾಗಿ ಮತ್ತೆ ನಾವು ಆಯ್ಕೆ ಮಾಡಿ ಒಂದು ಈ ಸಂಘಕ್ಕೆ ಒಂದು ಒಳ್ಳೆಯ ರೀತಿಯ ಹೆಸರನ್ನು ತರಬೇಕು ಹಾಗೂ ಒಂದು ಅಭಿವೃದ್ಧಿಯನ್ನು ನಮ್ಮ ಮಾದರಿಯನ್ನು ಅಭಿವೃದ್ಧಿ ಮಾಡಬೇಕಂತ ನಾವು ಎಲ್ಲರೂ ಒಂದು ನಿರ್ಣಯ ಮಾಡಿ ಇವತ್ತಿನ ದಿವಸ ಈ ಸಂಘದ ಪರವಾಗಿ ಈ ಕಾರ್ಯವನ್ನು ನೆರವೇರಿಸಿದ್ದು ಇರುತ್ತದೆ.
ಈ ಸಂದರ್ಭದಲ್ಲಿ ಮದಿಹಳ್ಳಿ ಪ್ರಾಥಮಿಕ ಸಹಕಾರಿ ಸಂಘದ ಆಡಳಿತ ಮಂಡಳಿ ಸದಸ್ಯರಾದ ಸುಲ್ತಾನ್ ಸನದಿ, ಲಕ್ಕವ್ವ ಬನಕಗೋಳ್, ಮಾರುತಿ ಸನದಿ, ಸದಾನಂದ್ ಬಾಗಿ, ಬಾಳಪ್ಪ ಬನಕಗೋಳ್, ಡಾಕ್ಟರ್ ಕಾಡಪ್ಪ ಹೊಸಮನಿ, ಬೋರವ್ವ ತೇಲಿ, ಅರ್ಜುನ್ ಪಾಂಡ್ರೆ, ಮಾಣಿಕ್ ಬಾಗಿ, ಕಾರ್ಯದರ್ಶಿ ಮಲ್ಲಪ್ಪ ಮಾನಗಾವಿ, ಸಚಿನ್ ನೆಳ್ಳಿ, ವಿಠಲ್ ಗಾಡಿವಡ್ಡರ್, ಬಹುಸಾಹೇಬ್ ಪಾಂಡ್ರೆ, ಮಲಿಕ್ ಸನದಿ ಹಾಗೂ ಗೆಳೆಯರ ಬಳಗ, ಅಭಿಮಾನಿಗಳು ಶುಭ ಕೋರಿ ಉಪಸ್ಥಿತರಿದ್ದರು.
ಈ ಕಡೆ ಬರ್ರಿ ಸರ್, ಒತ್ತಡದಿಂದ ಎಲ್ಲ ಸರ್ಟಿಫಿಕೇಟ್ ಕೊಡ್ತಾರೆ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.